ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ನೀವು ಕೇಳಿದ್ದು ಬಹಳ ಅದ್ಭುತ. ಏನು ಅಂದರೆ, ಆ ಇಪ್ಪತ್ತಾರು ಕುಟುಂಬಗಳನ್ನು ಧ್ವಂಸ ಮಾಡಿದ್ರಲ್ಲ, ಬಹುಶಃ ಅಲ್ಲಿಂದ ಗೊತ್ತಿಲ್ಲ ಯಾರಿಗೆ ಏನಂತ, ನನಗೆ ಸೂತಕ ಇತ್ತು ನನಗೆ ಸೂತಕ ಇತ್ತು. ಪ್ರತಿನಿತ್ಯ ಈ ನ್ಯೂಸ್ ಕೇಳುವಾಗ ಅಥವಾ ಪೇಪರ್ ಓದುವಾಗ ಒಳಗಡೆನೆ ಒಂದು ರೀತಿ ನನಗೆ ಯುದ್ಧ ನಡೀತಾ ಇರತ್ತೆ. ಅದು ಗೊತ್ತಿಲ್ಲ, ಅದು ನನಗೆ ವಿಪರೀತವಾದ ದೇಶಾಭಿಮಾನ ಬಹಳಷ್ಟು ಇತ್ತು. ಏನಾದರೂ ಮಾಡಬೇಕು ಅಂತ ನನ್ನ ಒಳಗಡೆ ತುಡಿತಾ ಇರುತ್ತೆ. ಬಹುಶಃ ಅದೊಂದು ಮೆಸೇಜ್ ಪಾಸ್ ಮಾಡ್ತಾನೆ ಇರುತ್ತೆ. ಬಹುಶಃ ನಾನೇ ಅಲ್ಲಿಗೆ ಹೋಗಬೇಕು ಅನ್ನೋಷ್ಟು ಹುಮ್ಮಸ್ಸು ನನ್ನ ಒಳಗಡೆ ನರ ನಾಡಿಗಳು ಎದ್ದು ನಿಂತ್ಕೊಂಡ್ಬಿಡುತ್ತೆ. ಯುದ್ಧಕ್ಕೆ ಸನ್ನದ್ಧನಾಗಲೇಬೇಕು. ನನಗಿಷ್ಟೇ ಗೊತ್ತಿರೋದು. ಬಹುಶಃ ಆ ರಣರಂಗಕ್ಕೆ ಆ ಕಾಳಗದಲ್ಲಿ ಎಷ್ಟು ಕೋಟಿ ಜನ ಇದ್ರೂ ಪರವಾಗಿಲ್ಲ, ಒಬ್ಬಂಟಿಗನಾಗಿ ಯುದ್ಧ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿದ್ದದ್ದು. ಒಟ್ಟಾರೆ ಆ ಸೂತಕದ ಛಾಯೆ ನನಗೆ ಬಿಟ್ಟೋಯ್ತು. ಏನಿವಾಗ ಕೇಳಿದ್ರಿ ಈ ಆಪರೇಷನ್ ಸಿಂಧೂರ ಅಂತ, ಮನಸ್ಸಿನ ಒಳಗಡೆನೇ ನೋವಾಗ್ತಿದ್ದಿದ್ದು ನಿನ್ನೆ ಸ್ವಲ್ಪ ಸಮಾಧಾನ ಆಗಿದೆ. ಎಲ್ಲಿ ಅಂತಂದರೆ, ಈ ಸಿಂಧೂರ ಅಂತ ಇದೆಯಲ್ಲ, ಆ ಇಪ್ಪತ್ತಾರು ಕುಟುಂಬಗಳ ಕುಂಕುಮವನ್ನು ಅಳಿಸಿದ್ದವರು ಮೋದಿಗೆ ಬಹುಶಃ ಗೊತ್ತಿಲ್ಲ, ಅದು ಆ ಪ್ರಾತಸ್ಮರಣೀಯರು ಅಂತ ಕರಿಬೇಕು ಮೋದಿನ. ಪ್ರಾತಸ್ಮರಣೀಯರು, ನಾವು ಕಾರಾಗೃಹ ಅಂತ ಹೇಳ್ಕೊಳ್ತೀವಲ್ಲ, ನಾವೀಗ ಮಾಡುವಾಗ ಮೋದಿ ನೆನಪು ಮಾಡ್ಕೋಬೇಕು. ಯಾಕೆಂದರೆ ನಮಗೆ ಇವತ್ತು ಅಂತಹದ್ದನ್ನು ನೋಡಿ, ಆ ಸಿಂಧೂರನ ಹೆಸರು ಕೂಡ ಅವರೇ ಇಟ್ಟಿದ್ದಂತೆ ಅದು ಮೋದಿಯವರು. ನೋಡಿ, ಅವ್ರಿಗೆ ಎಷ್ಟು ಚೆನ್ನಾಗಿ ಜ್ಞಾಪಕ ಬಂದಿದೆ ಅದು. ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನು ಹಳಸಿರ್ತಕ್ಕಂಥವ್ರಿಗೆ ಏನು ಅನ್ನೋದನ್ನು ಉತ್ತರ ಹೇಗೆ ಕೊಡಬೇಕಂದ್ರೆ ಹೀಗೆ ಕೊಡಬೇಕು. ಎಷ್ಟು ಚೆನ್ನಾಗಿ ಆಪರೇಷನ್ ಸಿಂಧೂರನ ಹೆಸರಿಟ್ಟಿದ್ದಾರೆ ನೋಡಿ. ನೀವು ಹೇಳಿದ್ರೆ ರೋಮಾಂಚನ ಆಗತ್ತೆ ಅಂತ. ನಿಜಕ್ಕೂ ನೂರಕ್ಕೂ ನೂರು ರೋಮಾಂಚನವಾಗತ್ತೆ. ಒಟ್ಟಾರೆಯಾಗಿ ಹೇಗೆ ಈ ಪರಮ ಪಾಪಿಯಾಗಿರ್ತಕ್ಕಂತಹ ಪಾಕಿಸ್ತಾನ ಪತರಗುಟ್ಟೋಗಿದೆ ನಿನ್ನೆ, ಹಾಗೆ ನಾವು ಭಾರತೀಯರು ವೀರಪುತ್ರರು ಹೌದು, ಶೂರಪುತ್ರರು ಹೌದು, ಧೀರಪುತ್ರರು ಹೌದು ಅನ್ನೋದನ್ನು ಅವತ್ತು ರಾತ್ರಿ ಏನು ಮಂಗಳವಾರದ ರಾತ್ರಿ ಒಂದು ಗಂಟೆ ನಲವತ್ತ್ನಾಲ್ಕು ನಿಮಿಷ ಆ ಸಂದರ್ಭದಲ್ಲಿ ಕೇವಲ ಇಪ್ಪತ್ತು ನಿಮಿಷಗಳಲ್ಲಿ ಆ ಭಯೋತ್ಪಾದಕರ ಆ ಹಡಗು ತಾಣಗಳು ಏನು ಅವಿತುಕೊಂಡು ಕೂತ್ಕೊಂಡಿದ್ರೋ ಅವರ ಮೇಲೆ ದಾಳಿ ಕೇವಲ ಇಪ್ಪತ್ತು ನಿಮಿಷದಲ್ಲಿ, ಅದೂ ಕೂಡ ಸಾಮಾನ್ಯ ಪ್ರಜೆಗೆ ಯಾರಿಗೂ ತೊಂದರೆ ಆಗದಾಗೆ. ನೋಡಿ, ಇದು ಬುದ್ಧಿವಂತಿಕೆ. ಯುದ್ಧ ಅಂತಂದ್ರೆ ಇದು ಅತ್ಯಂತ ಚಾಕಚಕ್ಯತೆ, ಚಾಣಾಕ್ಷತನ, ಬುದ್ಧಿವಂತಿಕೆಯಿಂದ ಅಲ್ಲಿರ್ತಕ್ಕಂಥ ಸಾಮಾನ್ಯ ಜನಕ್ಕೆ ತೊಂದರೆ ಆಗದ ಹಾಗೆ ಅಲ್ಲಿ ಉಗ್ರರ ತಾಣಗಳು ಎಲ್ಲಿ ಹಡಗಿಕೊಳ್ತಿರ್ತಾರೋ ಆ ಒಂಬತ್ತು ಅವರು ಅಡಗಿಕೊಂಡಿರತಕ್ಕಂಥ ಆ ತಾಣಗಳ ಮೇಲೆ ಅಟ್ಯಾಕ್ ಮಾಡೋದಿದೆಯಲ್ಲ, ಅದು ಬಹಳ ಬುದ್ಧಿವಂತಿಕೆ ಇರಬೇಕು. ಆ ಒಂದು ಕಾರ್ಯದಕ್ಷತೆ ಅಷ್ಟು ಚೆನ್ನಾಗಿ ವಹಿಸಿದ್ರು ನಮ್ಮ. ಅದಕ್ಕೆ ಈ ಒಂದು ವಾಯುಪಡೆಯ ಸಂಬಂಧಪಟ್ಟಾಗಿರ್ತಕ್ಕಂತಹ ಪೈಲಟ್ಗಳಾಗಿರಬಹುದು, ಸೈನಿಕರಾಗಿರಬಹುದು, ಅವರುಗಳೆಲ್ಲ ದೇವರುಗಳು. ಇಲ್ಲಿಂದಲೇ ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ತೇನೆ. ನನ್ನ ಪ್ರೀತಿಯ ಭಾರತಾಂಬೆಯ ಸೈನಿಕ ದೇವರುಗಳಿಗೆ ಬಹಳ ಪರಮೋಚ್ಚವಾಗಿರ್ತಕ್ಕಂತಹದ್ದು ಇದು. ನಮಗೇನಂತಂದ್ರೆ ನಾವು ಶಾಂತಿಯಿಂದ ಇರುವಂಥವ್ರು, ಪ್ರೀತಿಯಿಂದ ಇರ್ತಕ್ಕಂತಹವರು. ಯಾರಿಗಾದ್ರೂ ಸರಿನೇ ಅಪ್ಪಿ ತಪ್ಪಿಯು ನಮ್ಮ ಶತ್ರು ಕೂಡ ನಾವು ಒಳ್ಳೆಯದನ್ನು ಬಯಸುವಂಥ ರಾಷ್ಟ್ರ ನಮ್ಮದು. ಅದು ತಗೊಂಡೋಗಿ ಈ ರೀತಿ ಇದ್ದಾಗ ನೀವೇನು ತಿಳ್ಕೊಂಡ್ಬಿಡ್ತೀರ ಅಂತಂದ್ರೆ, ಪದೇ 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 ನಮ್ಮ ಮೇಲೆ ನೀವು ಎರಗಿ ಬರ್ತಿದ್ದಾಗ, ಸರಿ ಬಿಡು, ಅವ್ರು ಹೇಗಿದ್ದರೂ ಕೂಡ ನಮ್ಮ ಮೇಲೆ ಬರೋದಿಲ್ಲ, ಅವರು ಪುಕ್ಕಲುತನದವರು, ಈಗ ಗೊತ್ತಿಲ್ಲ ನಿಮಗೆ ಹೇಗೆ ಭಾಸವಾಗುತ್ತೋ ಅಂತ ಈಗೆಲ್ಲ ಮಾತಾಡ್ಕೊಂಡಿರ್ತೀರಿ. ನಾನೊಂದು ಪದ ಪಡಿಸ್ತೀನಿ, ಸಾಧ್ಯವಾದಷ್ಟು ನೀವು ಕೇಳಿಸ್ಕೊಂಡಿದ್ರೆ. ಕೆಟ್ಟವರು ಕೆಟ್ಟದ್ದು ಮಾಡುವುದು ಸರ್ವೇ ಸಾಮಾನ್ಯ, ಕೆಟ್ಟವರು ಕೆಟ್ಟದ್ದು ಮಾಡುವುದು ಸರ್ವೇ ಸಾಮಾನ್ಯ. ಒಂದು ಸಲ ಏನಾದರೂ ಒಳ್ಳೆಯವರು ಕೆಟ್ಟದ್ದು ಮಾಡಲಿಕ್ಕೆ ತೀರ್ಮಾನಿಸಿದರೆ ಅತ್ಯಂತ ಭಯಂಕರವಾಗಿರುತ್ತದೆ, ಘನಘೋರವಾಗಿರುತ್ತದೆ. ಅದು ನಿನ್ನೆ ನಿಮಗೆ ಮುಟ್ಟಿಸಿದ್ದೇವೆ, ತಿಳಿಸಿದ್ದೇವೆ. ಮತ್ತಿನ್ನೆಂದೂ ಕೂಡ ಯಾವತ್ತೂ ಕೂಡ ನೀವು ಅಪ್ಪಿತಪ್ಪಿ ಈ ಕಡೆ ತಿರುಗಿ ನೋಡ್ಲಿಕ್ಕೂ ಅವಕಾಶ ಇರೋದಿಲ್ಲ. ನೂರಕ್ಕೂ ಹೆಚ್ಚು ಉಗ್ರರನ್ನ ನರಕಕ್ಕೆ ಕಳುಹಿಸಿ ಒಂದು ಸಂಭ್ರಮವನ್ನು ಆಚರಣೆ ಮಾಡಿದ್ದೇವೆ ನಾವು. ಇದಕ್ಕೆಲ್ಲದಕ್ಕೂ ಕೂಡ ಕಾರಣೀಭೂತರಾಗಿರ್ತಕ್ಕಂಥ ನನ್ನ ಸೈನಿಕ ದೇವರುಗಳಿಗೆ ನಾನು ಇಲ್ಲಿಂದ ಒಂದು ನಮಸ್ಕಾರ ಮಾಡುತ್ತೇನೆ. ನನ್ನ ಪ್ರೀತಿಯ ಬಂಧುಗಳೆಲ್ಲರೂ ಕೂಡ ಖುಷಿಯಿಂದ ಸಂತೋಷವಾಗಿರ್ತಕ್ಕಂತಹ ದಿನ ಇದು ಅಂತ ಹೇಳಬಹುದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.